Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರು ಕೂಡ ಚೆನ್ನಾಗಿ ಕೇಳಿ ವಿಧೇಯರಾಗಿ ಜೀವಿಸಿ ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಆ ಮಕ್ಕಳು ಕೂಡ ಆಶೀರ್ವಾದ ಹೊಂದಿ ಅನೇಕರಿಗೆ ಸಾಕ್ಷಿಗಳಾಗುವಂತೆ ಅವರನ್ನು ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಹತ್ತು ಆಜ್ಞೆಗಳಲ್ಲಿ ಒಂಬತ್ತನೇ ಆಜ್ಞೆ ಸುಳ್ಳು ಸಾಕ್ಷಿ ಹೇಳಬಾರದು, ಭಾಗ ಹದಿನಾರು. ಹತ್ತು ಆಜ್ಞೆಗಳಲ್ಲಿ ಒಂಬತ್ತನೇ ಆಜ್ಞೆ ಸುಳ್ಳು ಸಾಕ್ಷಿ ಹೇಳಬಾರದು, ಭಾಗ ಹದಿನಾರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಿನ್ನೆಯಿಂದಲೇ ಇವತ್ತು ಕೂಡ ಮುಂದುವರಿಯುವುದು ವಚನದ ಭಾಗಗಳು. ವಚನದ ಕಡೆಗೆ ಹೋಗೋಣ. ಫಿಲಿಪ್ಪಿಯರಿಗೆ ಮೂರನೇ ಅಧ್ಯಾಯ ಇಪ್ಪತ್ತರಿಂದ. ಕರ್ತನಾದ ಯೇಸು ಕ್ರಿಸ್ತನು ಅಲ್ಲಿಂದಲೇ ರಕ್ಷಕನಾಗಿ ಬರುವುದನ್ನು ಎದುರು ನೋಡುತ್ತಾ ಇದ್ದೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಆದರೆ ಇವತ್ತು ಸರಿಯಾಗಿ ದೇವರಿಂದ ಆಯ್ಕೆಗೊಂಡವರು, ಸರಿಯಾಗಿ ದೇವರನ್ನು ಹಿಂಬಾಲಿಸುವವರಾದರೆ ಯಾವುದೇ ಕಷ್ಟ ಸಂಕಟ ದುಃಖಗಳು ಬಂದರೂ ಕೂಡ ದೇವರನ್ನೇ ಎದುರು ನೋಡೋವರಾಗಿದ್ದಾರೆ, ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸುವವರಾಗಿದ್ದಾರೆ, ಅವು ಇತರರನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸುವವರಾಗಿದ್ದಾರೆ. ಇದೇ ಅಪೊಸ್ತಲರ ಕರ್ತನಾದಂಥ ಅವರ ನಿಜವಾದ ಜೀವನ. ಇದು ಕೂಡ ನಮ್ಮ ಜೀವಿತದಲ್ಲಿ ಇದೆಯೋ, ನಾವು ಈ ರೀತಿಯೊಂದು ಭರವಸೆಯಲ್ಲಿ ಇದ್ದೇವೆ ಎಂಬುದನ್ನು ಪರೀಕ್ಷಿಸಿಕೊಳ್ಳಬೇಕಾಗಿದೆ. ಇಪ್ಪತ್ತ ಒಂದನೇ ವಚನ, ಆತನು ಎಲ್ಲವನ್ನು ತನಗೆ ಅಧೀನ ಮಾಡಿಕೊಳ್ಳಲಾಗುವ ಪರಾಕ್ರಮವನ್ನು ಸಾಧಿಸಿ ದೀನಾವಸ್ಥೆಯಲ್ಲಿ ಉಳ್ಳ ನಮ್ಮ ದೇಹವನ್ನು ರೂಪಾಂತರಪಡಿಸಿ ಪ್ರಭಾವವುಳ್ಳ ತನ್ನ ದೇಹದ ಸಾರೂಪ್ಯವಾಗುವಂತೆ ಮಾಡಿದನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನೋಡಿ, ಇಡೀ ಭೂಲೋಕದಲ್ಲಿ ವಾಣಿಯಾದಂಥ ದೇವರು, ಮೇಘಸ್ತಂಭ, ಅಗ್ನಿಸ್ತಂಭ, ವಾಣಿ, ಶಬ್ದವಾದಂಥ ದೇವರು ಇವತ್ತು ಏನ್ ಮಾಡಿದ್ದಾರೆ? ಮನುಷ್ಯನ ಅವತಾರವೆತ್ತಿ ಬಂದರು. ಅದೇ ರೀತಿ ನಮ್ಮನ್ನು ಕೂಡ ಇವತ್ತು ಮನುಷ್ಯನ ರೂಪದಲ್ಲಿ ಭೂಲೋಕಕ್ಕೆ ಕಳಿಸಿಕೊಟ್ಟು ನಮಗೆ ಕೂಡ ದೇವರ ಸ್ವರೂಪವನ್ನ ಕೊಟ್ಟಿದ್ದಾರೆ, ಅದರಂತೆ ಮಾಡಿದ್ದಾರೆ. ಹಾಗೆ ಇವತ್ತು ದೇವರು ದೇವರನ್ನೇ ನಮಗೆ ತಿಳಿಯಪಡಿಸಿದ ಮೇಲೆ ನಾವು ಅದರಂತೆ ನಡೆಯಬೇಕು. ಅವರು ಯಾವ ರೀತಿ ಪರಲೋಕ ರಾಜ್ಯವನ್ನ ಇವತ್ತು ತಿಳಿಯಪಡಿಸಿದ್ರು, ಯೇಸು ಸ್ವಾಮಿ ಭೂಲೋಕಕ್ಕೆ ಬಂದು ಪ್ರವಾದಿಗಳ ಮುಖಾಂತರ, ಸಾಕ್ಷಿಗಳ ಮುಖಾಂತರ, ಹಾಗೆ ನಿಜವಾಗಿ ಇವತ್ತು ದೇವರಿಂದ ಆಯ್ಕೆಯಾದವರಾದರೆ ಅದೇ ಪರಲೋಕದ ವಿಷಯವನ್ನು ಸರಿಯಾಗಿ ಅರ್ಥಪೂರ್ಣವಾಗಿ ಇವತ್ತು ಜನರಿಗೆ ತಿಳಿಸಿಕೊಡುವವರಾಗಿದ್ದಾರೆ.
ಒಂದು ವೇಳೆ ಖಂಡಿತವಾಗಿ ಈ ಲೋಕದ ಆಸೆಗಳಿಗೆ ಮಾರು ಹೋಗುವುದಾದರೆ ಖಂಡಿತವಾಗಿ ಇಲ್ಲಿವರೆಗೆ ತಿಳಿದುಕೊಂಡಾಗ ಇದನ್ನು ತಿಳಿಸಲು ಸಾಧ್ಯವಿಲ್ಲ. ಇದನ್ನು ಬಹಳ ಚೆನ್ನಾಗಿ ದೇವರ ರೂಪವನ್ನೇ ಕೊಟ್ಟು ನಮ್ಮನ್ನು ನಡೆಸ್ತಾ ಇದ್ದಾರೆ. ಕಾರಣ ಯಾರೊಬ್ಬರು ನಾಶವಾಗಬಾರದು, ನಾನಿದ್ದಲ್ಲಿ ನೀವು ಇರಬೇಕು ಎಂಬುದಾಗಿ. ಆದರೆ ಅದಕ್ಕಾಗಿ ದೇವರು ನಮ್ಮನ್ನು ನಡೆಸ್ತಾ ಇದ್ದಾರೆ ಪರಲೋಕದ ಕಡೆಗೆ. ಇದನ್ನು ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಂಡು ದೇವರ ವಾಕ್ಯಕ್ಕೆ ನಾವು ವಿಧೇಯರಾಗಿ ಜೀವಿಸಬೇಕಾಗಿದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಸುಳ್ಳು ಬೋಧನೆಗೆ ಕಿವಿ ಕೊಡಬಾರದು. ಯಾವುದೇ ಕಷ್ಟ ಸಂಕಟ ದುಃಖ ಬಂದರೂ ಸತ್ಯ ಸುವಾರ್ತೆಗೆ ಕಿವಿ ಕೊಟ್ಟು ಮುನ್ನುಗ್ಗಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆ ಫಿಲಿಪ್ಪಿಯರಿಗೆ ನಾಲ್ಕು ನಾಲ್ಕನೇ ಅಧ್ಯಾಯ ಒಂದನೇ ವಚನ. ಹೀಗಿರಲಾಗಿ ಪ್ರಿಯರು ಇಷ್ಟರೂ ಆದ ನನ್ನ ಸಹೋದರರೇ, ನನಗೆ ಸಂತೋಷ ಜಯಮಾಲೆ ಆಗಿರುವವರೇ, ನಾನು ಹೇಳಿದಂತೆ ಕರ್ತನಲ್ಲಿ ದೃಢವಾಗಿ ನಿಲ್ಲಿರಿ ಪ್ರಿಯರೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಫಿಲಿಪ್ಪಿ ಸಭೆಗೆ ಅಪೊಸ್ತಲನಾದ ಪೌಲರು ಹೇಳ್ತಾರೆ, ನೀವು ನಿಜವಾಗಿ ದೃಢವಾಗಿ ನಿಲ್ಲಿ, ನಾನು ಯಾವ ರೀತಿ ನಿಂತಿದ್ದೇನೋ ಆ ರೀತಿ ನಿಲ್ಲಿ ಎಂದರೆ ಒಂದು ಪರಲೋಕದ ಭಾಗ್ಯ ಜಯಮಾಲೆ. ಅದಾಗಿ ಇವತ್ತು ದೇವರು ನನ್ನ ಸಹೋದರ ಸಹೋದರರೇ ನನ್ನ ಮೂಲಕ ನಿಮಗೆ ತಿಳಿಯಪಡಿಸ್ತಾ ಇದ್ದಾರೆ. ಮಾರ್ಚ್ ಒಂದರಿಂದ ಇಲ್ಲಿಯವರೆಗೆ ಯೂಟ್ಯೂಬಲ್ಲಿ ತಿಳಿಸಿದಂಥ ಸಾಕ್ಷಿಗಳನ್ನ ಪ್ರತಿ ಒಂದು ವಚನಗಳನ್ನು ಹಾಗೂ ಹತ್ತು ದಶಾಜ್ಞೆಗಳನ್ನು ಕೂಡ ನೀವು ಕೇಳ್ತಾ ಬಂದಿದ್ದೀರಿ ಅಥವಾ ಬರುತ್ತಾ ಇರಬಹುದು. ಒಂದು ವೇಳೆ ಕೇಳದಿದ್ದರೂ, ಹೊಸಬರು ಆಗಿದ್ದರೂ ಕೂಡ, ಹೊಸದಾಗಿ ಕೇಳೋರಾಗಿದ್ದರೂ ಕೂಡ ಅಲ್ಲಿಂದಲೇ ಕೇಳುತ್ತಾ ಬನ್ನಿ. ದೃಢವಾಗಿ ಇವತ್ತು ನಾನು ಕೂಡ ಅನೇಕ ಕಷ್ಟ ಸಂಕಟ ದುಃಖಗಳಿಗೆ ಯಾರಿಗೂ ಬೇಡದವರಾಗಿದ್ದೇನೆ, ಲೋಕಕ್ಕೊಂದು ಕಸವಾಗಿದ್ದೇನೆ, ಎಲ್ಲರೂ ನನ್ನನ್ನು ತಳ್ಳಿ ಬಿಟ್ಟವರಾಗಿದ್ದಾರೆ. ಇವತ್ತು ಮನೆ ಮಠ ಯಾವುದು ನನಗಿಲ್ಲ. ಈ ಹಿಂದೆಯೂ ಹೇಳಿದಾಗೆ ಒಂದು ಜನತಾ ಮನೆಯಲ್ಲಿ ವಾಸ ಮಾಡುವನಾಗಿದ್ದೇನೆ. ಇತರರ ಒಂದು ಎರಡು ಮೂರು ವಿಧವೆಯರ ಮುಖಾಂತರ, ಬಹಳ ಬಡವರ ಮುಖಾಂತರ ದೇವರು ನನ್ನನ್ನು ನಡೆಸ್ತಾ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದೇ ಪ್ರಕಾರ ದೃಢವಾಗಿ ನಿಲ್ಲಿ ಅಂದರೆ ದೇವರು ನಮ್ಮನ್ನು ಪರಲೋಕದ ಕಡೆಗೆ ನಡೆಸ್ತಾ ಇದ್ದಾನೆ. ಆದ್ರಿಂದ ಸತ್ಯ ಸುವಾರ್ತೆಯನ್ನು ಕೇಳಿ ದೃಢವಾಗಿ ನಿಲ್ಲಿರಿ. ಅದಕ್ಕಾಗಿ ನಾನು ನಿಮಗಾಗಿ ಕೂಡ ಪ್ರಾರ್ಥಿಸುವನಾಗಿದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಕೊಲೊಸ್ಸೆಯರಿಗೆ ಎರಡನೇ ಅಧ್ಯಾಯ ಒಂದರಿಂದ, ಕೊಲೊಸ್ಸೆಯರಿಗೆ ಎರಡನೇ ಅಧ್ಯಾಯ ಒಂದರಿಂದ ಇದರ ಇದರ ಮುಖ್ಯ ಅಂಶ ಏನಪ್ಪ ಏನಾಗಿದೆ ಅಂದ್ರೆ, ಸುಳ್ಳು ಬೋಧಕರಿಗೆ ಕಿವಿಗೊಡಬಾರದೆಂಬ ಎಚ್ಚರಿಕೆ. ನೋಡಿ, ಅಲ್ಲಿ ಕೂಡ ಅಪೊಸ್ತಲನಾದ ಪೌಲರು ಕೊಲೊಸ್ಸೆಯರಿಗೆ ಬರೆದ ಪತ್ರದಲ್ಲಿ ಕೂಡ ತಿಳಿಸುವವರಾಗಿದ್ದಾರೆ. ಸುಳ್ಳು ಬೋಧಕರಿಂದಾಗಿ ಇವತ್ತು ಮತ್ತಾಯ ಇಪ್ಪತ್ಮೂರರಲ್ಲಿ ಬರೆದ ಪ್ರಕಾರ ಅವರಂತೂ ಪರಲೋಕಕ್ಕೆ ಹೋಗುವುದಿಲ್ಲ. ಸುಳ್ಳು ಸುಳ್ಳು ಹೇಳಿ ಹೋಗುವವರಿಗೂ ಕೂಡ ಬಾಗಿಲನ್ನು ಮುಚ್ಚು ಹಾಗೆ ಮಾಡಿಬಿಡ್ತಾರೆ. ಅದರಿಂದ ನನ್ನ ಸಹೋದರ ಸಹೋದರಿಯರೇ, ಅಪೊಸ್ತಲನಾದ ಪೌಲರು ಹಾಗೂ ಹಳೆ ಒಡಂಬಡಿಕೆಯಲ್ಲಿ ಕೂಡ ನಾವು ನೋಡುವಾಗ ಅಲ್ಲಿ ಪ್ರವಾದಿಗಳ ಮುಖಾಂತರ ಬಹಳ ಎಚ್ಚರಿಸಿರುವುದು ಸುಳ್ಳು ಪ್ರವಾದಿಗಳ ಬಗ್ಗೆ ಬಹಳ ಎಚ್ಚರ. ಹಾಗೆ ಆ ಕೊಲೊಸ್ಸೆಯರಿಗೆ ಎರಡು ಒಂದರಿಂದ, ನಿಮಗೋಸ್ಕರವೂ ಲವೋದಿಕೀಯದವರಿಗೋಸ್ಕರವೂ ನನ್ನನ್ನು ಕಣ್ಣಾರೆ ಕಾಣದಿರುವ ಎಲ್ಲರಿಗೂ ಸ್ವರವು ಕಾಣದಿರುವ ಎಲ್ಲರಿಗೋಸ್ಕರ ನನಗೆ ಬಹಳ ಹೋರಾಟ ಉಂಟೆಂಬುದು ನಿಮಗೆ ತಿಳಿದಿರಬೇಕೆಂದು ಅಪೇಕ್ಷಿಸುತ್ತೇನೆ. ಆದರೆ ನನ್ನನ್ನು ನೋ ಈಗ ನೋಡಿದವರು ಬಹಳ ಕಡಿಮೆ. ಇವತ್ತು ಯೂಟ್ಯೂಬಿನ ಮೂಲಕ ಸ್ವರವನ್ನು ಮಾತ್ರ ಕೇಳ್ತಾ ಇದ್ದಾರೆ. ಹಾಗೆ ನನ್ನ ನನ್ನ ನೀವು ಅರ್ಥ ಮಾಡಿಕೊಂಡು, ವಾಕ್ಯವನ್ನು ಅರ್ಥ ಮಾಡಿಕೊಂಡು ಮುಂದೆ ಹೋಗಬೇಕು ಅಂತ ಹೇಳುವಂಥದ್ದು ನನ್ನದು ಕೂಡ ಸತ್ಯ ಸುವಾರ್ತೆಯನ್ನು ಕೇಳಿ ದೇವರಿಂದ ಆಶೀರ್ವಾದವನ್ನು ಹೊಂದಬೇಕೆಂಬುದಾಗಿ ಕೂಡ ನನ್ನದು ನನ್ನ ಒಂದು ಬಹಳ ಅಪೇಕ್ಷೆಯಾಗಿದೆ ದೇವರಲ್ಲಿ. ಎರಡನೇ ವಚನ ಮತ್ತು ಮೂರನೇ ವಚನ. ಹೇಗೆಂದರೆ ನೀವೆಲ್ಲರೂ ಪ್ರೀತಿಯಿಂದ ಹೊಂದಿಕೆಯಾಗಿದ್ದು ಬುದ್ಧಿಪೂರ್ವಕ ನಿಶ್ಚಯ ಎಂಬ ಭಾಗ್ಯವನ್ನು ಪಡೆದು ದೇವರು ತಿಳಿಸಿರುವ ಮರ್ಮವನ್ನು, ಅಂದರೆ ತನ್ನಲ್ಲೇ ಜ್ಞಾನ ವಿದ್ಯಾ ಸಂಬಂಧವಾದ ನಿಕ್ಷೇಪಗಳನ್ನೆಲ್ಲ ಅಡಗಿಸಿ ಅಡಗಿಸಿಕೊಂಡಿರುವ ಕ್ರಿಸ್ತನನ್ನು ತಿಳಿದುಕೊಂಡವರಾಗಿ ಹೃದಯದಲ್ಲಿ ದೃಢವಾಗಿರಬೇಕೆಂಬ ಕುತೂಹಲವು ನನಗುಂಟು. ಆದ್ದರಿಂದ ಸಂಪೂರ್ಣವಾಗಿ ದೇವರ ಸತ್ಯಾರ್ಥವನ್ನು ಅರಿತುಕೊಂಡು ದೇವರು ಏನು ಹೇಳಿದ್ದಾರೆ ಏನು ಎಂಬುದು ಇದರ ಅರ್ಥವನ್ನು ತಿಳ್ಕೊಂಡು ನೀವು ದೇವರಲ್ಲಿ ದೃಢವಾಗಿ ನಿಲ್ಲಲೇಬೇಕು ಎಂಬ ಒಂದು ಆಸೆ ಕೂಡ ದೇವರಲ್ಲಿ ನಾನು ಪ್ರತಿ ದಿವಸ ನಿಮಗಾಗಿ ಕೂಡ ಏನು ಮಾಡ್ತಾ ಇದ್ದೇನೆ, ಪ್ರಾರ್ಥಿಸುವನಾಗಿದ್ದೇನೆ. ಇದನ್ನು ನೀವು ಕೂಡ ಪಡೆದುಕೊಳ್ಳಬೇಕಾಗಿದೆ. ನಾಲ್ಕನೇ ವಚನ, ಯಾರಾದರೂ ರಂಜನೆಯಾದ ಮಾತುಗಳಿಂದ ನಿಮ್ಮನ್ನು ಮೋಸಗೊಳಿಸ್ಯಾರೆಂಬ ಭಯ ನನಗಿರುವುದರಿಂದ ಇದನ್ನು ಹೇಳಿದ್ದೇನೆ. ನೋಡಿ, ಮತ್ತು ಮತ್ತು ಅಪೊಸ್ತಲನಾದ ಪೌಲರಿಗೆ ಬಹಳ ಹೆದರಿಕೆ ಇತ್ತು. ನಾನು ಇವರಿಗೆ ಸರಿಯಾಗಿ ಸತ್ಯ ಸುವಾರ್ತೆಯನ್ನು ಸಾರ್ತಾ ಇದ್ದೇನೆ, ದೇವರ ವಿಷಯವನ್ನು ಸಾರ್ತಾ ಇದ್ದೇನೆ, ಪರಲೋಕದ ಕಡೆಗೆ ನಡೆಸ್ತಾ ಇದ್ದೇನೆ. ಇನ್ನು ಯಾರಾದರೂ ಸುಳ್ಳು ಬೋಧಕರುಗಳು ಬಂದು ಇವರನ್ನು ಅಲ್ಲಿಂದ ಹಾದಿ ತಪ್ಪಿಸಿಬಿಡ್ತಾರೆ ಅಂತ ಹೇಳುವಂಥ ಭಯ ಇತ್ತು. ಹಾಗೆ ನನ್ನ ಸಹೋದರ ಸಹೋದರಿಯರೇ, ನಾನು ಕೂಡ ನನ್ನ ಹೃದಯಪೂರ್ವಕ ದೃಢವಾದ ಮನಸ್ಸಿನಿಂದ ಹೇಳ್ತಾ ಇದ್ದೀನಿ, ಖಂಡಿತವಾಗಿ ಇದನ್ನು ಕೇಳಿ ಕೇಳುತ್ತಿರುವಂಥ ನೀವು ಹಾಗೂ ಇತರರಿಗೆ ಸಾಕ್ಷಿ ನುಡಿಯುವಂಥ ನೀವು ಖಂಡಿತವಾಗಿಯೂ ಈ ಸುವಾರ್ತೆಯನ್ನು ಬಿಟ್ಟು ಸುಳ್ಳು ಬೋಧಕರನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಮುಂದೆ ಜೀವಿಸಬೇಕಾಗಿದೆ. ದಯವಿಟ್ಟು ಸುಳ್ಳು ಸುವಾರ್ತೆಗೆ ಮಾರು ಹೋಗಬೇಡಿರಿ. ಐದನೇ ವಚನ, ನಾನು ಶರೀರದಿಂದ ನಿಮ್ಮ ಬಳಿಯಲ್ಲಿ ಇಲ್ಲದಿದ್ದರೂ ಆತ್ಮದಿಂದ ನಿಮ್ಮೊಂದಿಗಿದ್ದು ನೀವು ಕ್ರಮವಾಗಿ ನಡೆಯುವುದನ್ನು ಕ್ರಿಸ್ತ ನಂಬಿಕೆಯಲ್ಲಿ ದೃಢವಾಗಿ ನಿಂತಿರುವುದನ್ನು ನೋಡಿ ಸಂತೋಷ ಪಡುತ್ತೇನೆ. ನೋಡಿ, ಕೆಲ ಇದನ್ನು ಕೇಳುತ್ತಿರುವ ಕೆಲವರನ್ನು ಮಾತ್ರ ನಾನು ನೋಡಿದ್ದೇನೆ, ಅವರು ನನ್ನನ್ನು ನೋಡಿದ್ದಾರೆ. ಅನೇಕರು ಇವತ್ತು ನನ್ನನ್ನು ನೋಡಲಿಲ್ಲ, ನಾನು ನಿಮ್ಮನ್ನು ನೋಡಲಿಲ್ಲ, ನೀವು ನನ್ನನ್ನು ನೋಡಲಿಲ್ಲ. ಆದ್ರಿಂದ ನಿಜವಾಗಿಯೂ ನಾವು ಮುಖ ಮುಖ ನೋಡದಿದ್ದರೂ, ಶರೀರ ಸಂಬಂಧವಾಗಿ ಹತ್ತಿರವಿಲ್ಲದಿದ್ದರೂ ಖಂಡಿತವಾಗಿ ನಾನು ನಿಮ್ಮ ಆತ್ಮಕ್ಕೆ ಹತ್ತಿರವಾಗಿದ್ದೇನೆ. ಆದುದರಿಂದ ದೃಢವಾಗಿ ತಿಳಿಸ್ತಾ ಇದ್ದೇನೆ, ಸತ್ಯ ಸುವಾರ್ತೆಯನ್ನು ಕೇಳಿ ದೇವರಲ್ಲಿ ದೃಢವಾಗಿ ನಿಂತಿರುವುದನ್ನ ನಿಂತಿರಿ, ಆಗ ನನಗೂ ಸಂತೋಷವಾಗ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆರನೇ ವಚನ, ಆದುದರಿಂದ ನೀವು ಕರ್ತನಾದ ಯೇಸು ಎಂಬ ಕ್ರಿಸ್ತನನ್ನು ಅಂಗೀಕರಿಸಿದಂತೆ ಆತನಲ್ಲಿದ್ದವರಾಗಿ ನಡೆದುಕೊಳ್ಳಿರಿ. ನೋಡಿ, ಖಂಡಿತವಾಗಿ ನಾವು ದೂರ ದೂರ ಇದ್ದರೂ ಆತ್ಮ ಸಂಬಂಧವಾಗಿ, ಶರೀರ ಸಂಬಂಧವಾಗಿ ದೂರ ಇದ್ದರೂ ಆತ್ಮ ಸಂಬಂಧವಾಗಿ ಹತ್ತಿರ ಇದ್ದರೂ ನಾವೆಲ್ಲ ಏನಾಗಬೇಕು? ಕ್ರಿಸ್ತನನ್ನು ಅಂಗೀಕರಿಸಿ ನಡೆದುಕೊಳ್ಳುವವರಾಗಬೇಕು. ಒಬ್ಬರೊಬ್ಬರಲ್ಲಿ ಪ್ರೀತಿ, ಒಬ್ಬರೊಬ್ಬರು ಪ್ರಾರ್ಥಿಸುವುದು, ಒಬ್ಬರೊಬ್ಬರನ್ನು ಸಹಿಸಿಕೊಳ್ಳುವುದು ಹಾಗೂ ದೇವರ ಬಗ್ಗೆ ಸಾಕ್ಷಿ ಕೊಡುವಂಥದ್ದು. ಯಾವುದೇ ಕಷ್ಟ ಸಂಕಟ ದುಃಖ ಬಂದರೂ ದೇವರಿಂದ ದೂರ ಹೋಗಬಾರದು. ಈ ಸುಳ್ಳು ಬೋಧಕರು, ಪ್ರವಾದಿಗಳು, ಯಾಜಕರುಗಳನ್ನ, ಪಾಸ್ಟರ್ಗಳನ್ನ, ಫಾದರ್ಗಳನ್ನ, ಬಿಷಪ್ಗಳನ್ನ, ರೆವಿಡೆಂಟ್ಗಳನ್ನ, ಸುಳ್ಳು ಸುಳ್ಳು ಪ್ರವಾದನೆ ಮಾಡೋರನ್ನ ಕಂಡು ಹಿಡಿಯುವುದು ಮುಖ್ಯವಾದ ಕೆಲಸವಾಗಿದೆ. ಏಳನೇ ವಚನ, ಆತನಲ್ಲಿ ಬೇರೂರಿಕೊಂಡು ಭಕ್ತಿವೃದ್ಧಿಯನ್ನು ಹೊಂದಿ ನಿಮಗೆ ಬೋಧಿಸಲ್ಪಟ್ಟ ಉಪದೇಶದ ಪ್ರಚಾರವೇ ಕ್ರಿಸ್ತ ನಂಬಿಕೆಯಲ್ಲಿ ನೆಲೆಗೊಂಡು ದೇವರಿಗೆ ಹೆಚ್ಚೆಚ್ಚಾಗಿ ಸ್ತೋತ್ರ ಮಾಡುವರಾಗಿರಿ. ನೋಡಿ, ಯಾವುದೇ ಕಷ್ಟ ಸಂಕಟ ದುಃಖ ಬಂದರೂ ದೇವರು ನನ್ನನ್ನು ಕೈ ಬಿಡುವುದಿಲ್ಲ ಎಂಬುದಾಗಿ ಯೋಚನೆ ಮಾಡಿಕೊಂಡು ಅದನ್ನು ಸಂಪೂರ್ಣವಾಗಿ ದೃಢವಾಗಿ ನಂಬಿ ನಾವು ದೇವರಿಗೆ ಹೆಚ್ಚೆಚ್ಚು ಸ್ತೋತ್ರ ಸಲ್ಲಿಸುವವರಾಗಬೇಕು. ಯಾವುದಾದ್ರು ಕಷ್ಟ ಸಂಕಟ ದುಃಖ ಬಂದರೂ ಕೂಡ ನಾವು ಏನ್ ಮಾಡಬೇಕು? ದೇವರಿಗೆ ಸ್ತೋತ್ರವನ್ನು ಸಲ್ಲಿಸೋರಬೇಕು. ಅದರ ಬಿಡುಗಡೆಗಾಗಿ ದೇವರಲ್ಲಿ ಪ್ರಾರ್ಥಿಸೋರಾಗಬೇಕು. ಈಗ ಉದಾಹರಣೆ, ಅಬ್ರಹಾಮ್, ಇಸಾಕ್, ಯಾಕೋಬನಿಗೆ ಎಂತ ಕಷ್ಟ ಬಂತು, ದೇವರಿಂದ ದೂರ ಹೋಗ್ಲಿಲ್ಲ ಅಂತ. ಮೋಶೆಗೆ ಎಷ್ಟು ಕಷ್ಟ ಬಂತು, ದೇವರಿಂದ ದೂರ ಹೋಗ್ಲಿಲ್ಲ. ಯೋಬನ ಪರಿಸ್ಥಿತಿಯನ್ನು ತಗೊಳ್ಳಿ, ಇಡೀ ಆಸ್ತಿ ಪಾಸ್ತಿ ಮಕ್ಕಳ ಹತ್ತಿರ ಹೋದರು, ಹೆಂಡತಿ ತನ್ನನ್ನು ಬಿಟ್ಟು ಓಡಿ ಹೋದ್ಲು, ಆದ್ರೂ ದೇವರನ್ನ ದೂಷಣೆ ಮಾಡಲಿಲ್ಲ ಯೋಬನು. ಅದೇ ರೀತಿ ಪೌಲನ ಜೀವಿತದಲ್ಲಿ ಕೂಡ ನೋಡೋಣ, ಸ್ಟೇಫನ್ನ ಜೀವಿತದಲ್ಲಿ ನೋಡಿಕೊಳ್ಳೋಣ, ಖಂಡಿತವಾಗಿ ದೇವರಿಂದ ದೂರ ಹೋಗ್ಲಿಲ್ಲ. ಜೋಸೆಫ್ ಮರಿಯನ ಜೀವಿತವನ್ನು ಕೂಡ ನೋಡಿಕೊಳ್ಳೋಣ, ಅಲ್ಲಿ ಕೂಡ ದೇವರಿಂದ ಅವರು ದೂರ ಹೋಗ್ಲಿಲ್ಲ. ಕಾರಣ ದೇವರು ಅವರನ್ನ ಪ್ರೀತಿಯಾಗಿ ನಡೆಸುವವರಿಗೆ ಇಂಥ ಕಷ್ಟಗಳು ಬರುವುದು. ಆದ್ರಿಂದ ಸತ್ಯ ಸುವಾರ್ತೆಗೆ ನಾವು ನಡೆಯುವಾಗ ಯಾವುದೇ ಕಷ್ಟ ಸಂಕಟ ದುಃಖಗಳು ಬಂದರೂ ದೇವರಿಗೆ ಸ್ತೋತ್ರ ಮಾಡುತ್ತಾ ಮುಂದೆ ಜೀವಿಸಬೇಕು. ಎಂಟನೇ ವಚನ, ಕ್ರಿಸ್ತನನ್ನು ಅನುಸರಿಸದೆ ಮನುಷ್ಯರ ಸಂಪ್ರದಾಯಗಳನ್ನು ಪ್ರಾಪಂಚಿಕ ಬಾಲಬೋಧನೆಯನ್ನು ಅನುಸರಿಸುವವರು ನಿಮ್ಮಲ್ಲಿ ಬಂದು ಮೋಸವಾದ ನಿರರ್ಥಕ ತತ್ವಜ್ಞಾನ ಬೋಧನೆಯಿಂದ ನಿಮ್ಮ ಮನಸ್ಸನ್ನು ಕೆಡಿಸಿ ನಿಮ್ಮನ್ನು ವಶಪಡಿಸಿಕೊಂಡರು ಎಚ್ಚರಿಕೆಯಾಗಿರಿ. ನೋಡಿ, ಕೆಲವರು ಅದೇ ಹೇಳಿದ್ದು, ದೇವರ ವಾಕ್ಯವನ್ನು ಹೇಳೋದು ಮಾತ್ರ ಅಥವಾ ಓದುತ್ತಾರೆ, ಅದರ ವಿವರಣೆ ಕೊಡೋದು ತಪ್ಪು ತಪ್ಪಾಗಿ ಬೋಧನೆ ಮಾಡುತ್ತಾರೆ. ಪ್ರಾಪಂಚಿಕ ವಿಷಯದಲ್ಲಿ ಸಣ್ಣ ಮಕ್ಕಳಿಗೆ ಮಾತು ಮಕ್ಕಳ ಹತ್ರ ಮಾತನಾಡುವ ಹಾಗೆ ಮಾತಾಡಿ ಸರಿಯಾಗಿ ತಿಳಿಸದೆ ಮೋಸ ಮಾಡಿ ಕೆಡಿಸಿ ಅವರಿಗೆ ವಶಪಡಿಸಿಕೊಳ್ತಾರೆ. ಯಾಕೆಂದರೆ ಹಣ ಸಂಪಾದನೆಗೆ, ಅವರ ಒಂದು ಜೀವನಕ್ಕೆ ಅವರೇ ದೇವರುಗಳೆಂದು ಕೆಲವರು ಅವರನ್ನೇ ಅವರು ಹೆಚ್ಚಿಸಿಕೊಳ್ತಾ ಇದ್ದಾರೆ. ಬಹಳ ಎಚ್ಚರಿಕೆಯಾಗಿರಬೇಕು. ನಿಜವಾದ ಸೇವಕರುಗಳಾದ್ರೆ ದೇವರ ವಿಚಾರವನ್ನೇ ಮಾತನಾಡುತ್ತಾರೆ. ಈ ಹಿಂದೆ ಕೂಡ ಹೇಳಿದಾಗೆ ಶಾಪ, ಆಶೀರ್ವಾದ, ಜೀವ, ಮರಣವನ್ನ ತಿಳಿಸಿ ಮುಂದೆ ಮಾತನಾಡುತ್ತಾ ಗದರಿಸುತ್ತಾ ಎಚ್ಚರಿಸುತ್ತಾ ಹೋಗುವವರಾಗಿದ್ದಾರೆ.
ಜನಗಳನ್ನು ವಶಪಡಿಸಿಕೊಳ್ಳುವವರಾಗಿದ್ದಾರೆ. ಇದನ್ನು ನಿನ್ನೆ ಕೂಡ ತಿಳಿದುಕೊಂಡಿದ್ದೇವೆ. ನಮ್ಮ ಸಭೆಗೆ ಬನ್ನಿ, ನಮ್ಮ ಸಭೆಗೆ ಬನ್ನಿ, ನಮ್ಮಲ್ಲೇ ಪವಿತ್ರಾತ್ಮ ವರ ಇರುವುದು ಎಂಬುದಾಗಿ ಹೇಳಿ ನಾನಾ ರೀತಿಯಿಂದ ಜನರನ್ನು ವಶಪಡಿಸಿಕೊಳ್ತಾ ಇದ್ದಾರೆ. ಸತ್ಯ ಸುವಾರ್ತೆಯನ್ನು ಮರ ಮಾಡುವವರಾಗಿದ್ದಾರೆ. ಬಹಳ ಎಚ್ಚರಿಕೆ. ಒಂಬತ್ತನೇ ವಚನ, ಕ್ರಿಸ್ತನಲ್ಲಿಯೇ ದೇವರ ಸಂಪೂರ್ಣತೆಯು ಅವತರಿಸಿ ವಾಸ ಮಾಡುತ್ತದೆ. ನೋಡಿ, ದೇವರಲ್ಲಿ ಸಂಪೂರ್ಣ ಅವತಾರ ಇರುವುದು ದೇವರಲ್ಲಿ, ಮನುಷ್ಯರಲ್ಲಿ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಆದ್ರಿಂದ ದೇವರ ವಾಕ್ಯಗಳಿಗೆ ವಿಧೇಯರಾಗಿ ಅರ್ಥ ಮಾಡಿಕೊಂಡು ಜೀವಿಸಬೇಕು. ಇದಕ್ಕಾಗಿ ನಾವು ಪ್ರಾರ್ಥಿಸಬೇಕಾಗಿದೆ. ಹತ್ತನೇ ವಚನ, ಮತ್ತು ನೀವು ಆತನಲ್ಲಿದ್ದುಕೊಂಡೇ ಪರಿಪೂರ್ಣತೆಯನ್ನು ಹೊಂದುವರಾಗಿದ್ದೀರಿ. ನೋಡಿ, ಸಂಪೂರ್ಣವಾಗಿ ನಾವು ದೇವರ ಮೇಲೆ ಭರವಸೆ ಇಟ್ಟರೆ ಮಾತ್ರ ಪರಿಪೂರ್ಣತೆಯನ್ನು ಹೊಂದಬಹುದು, ಪಾಪಗಳಿಂದ ಬಿಡುಗಡೆಯಾಗಬಹುದು, ದೇವರಿಂದ ಆಶೀರ್ವಾದವನ್ನು ಹೊಂದಿಕೊಳ್ಳಬಹುದು. ಸಂಪೂರ್ಣವಾಗಿ ದೇವರ ಮೇಲೆ ನಾವು ಭರವಸೆ ಇರಬೇಕು. ಸತ್ಯ ಸುವಾರ್ತೆಯನ್ನು ಕೇಳಿ ಇದರಲ್ಲಿ ಕೂಡ ಯಾರಪ್ಪ ಇಂಥವರಂತ ಕಂಡು ಹಿಡಿದು ಸುಳ್ಳು ಬೋಧನೆಯಾದರೆ ಅಂಥವರ ಸಹವಾಸಕ್ಕೆ ಹೋಗಬಾರದು. ಅಂಥವರಿಂದ ನಾವು ಪರಿಪೂರ್ಣತೆ ಹೊಂದಲು ಸಾಧ್ಯವೇ ಇಲ್ಲ. ಹಿಂದಿನ ವಚನ ನಾವು ಕೇಳಿದಾಗೆ ಬಹಳ ಬೋಧನೆಯನ್ನು ಮಾಡಿ ಇವರು ಕೆಡಿಸುವರಾಗಿದ್ದಾರೆ. ಹನ್ನೊಂದನೇ ವಚನ, ಆತನು ಎಲ್ಲ ದೊರೆತನಗಳಿಗೂ ಅಧಿಕಾರಿಗಳಿಗೂ ಶಿರಸ್ಸು. ಎಲ್ಲವೂ ಪ್ರತಿ ಒಂದು ಯೇಸು ಕ್ರಿಸ್ತನಲ್ಲಿರುವುದು. ಸರ್ವ ಸೃಷ್ಟಿಯ ಇವತ್ತು ಯಾರೇ ಎಷ್ಟೇ ದೊಡ್ಡ ಅಧಿಕಾರಿಗಳು, ಎಷ್ಟೇ ದೊಡ್ಡ ರಾಜಕಾರಣಿಗಳು ಯಾರೇ ಇರಬಹುದು, ಎಷ್ಟೇ ದೊಡ್ಡ ಅರಸು ಇರಬಹುದು, ಇವರೆಲ್ಲರಿಗೂ ದೊರೆ ದೇವರಾಗಿದ್ದಾನೆ. ಆದುದರಿಂದ ಪ್ರತಿ ಒಂದು ಅಧಿಕಾರ ದೇವರಲ್ಲಿದೆ. ನೀವು ಆತನಲ್ಲಿ ಸುನ್ನತಿಯನ್ನು ಹೊಂದಿದ್ದೀರಿ. ಅಂದರೆ ನಾವು ಕೂಡ ಇವತ್ತೊಂದು ವೇಳೆ ದೇವರಲ್ಲಿ ಸರಿಯಾಗಿ ಭರವಸೆ ಇಟ್ಟು ದೇವರಿಗೆ ಪ್ರಮಾಣ ಮಾಡಿ ದೀಕ್ಷಾಸ್ನಾನ ಪಡಿಸಿಕೊಂಡಿರುವುದಾದರೆ ನಾವು ದೇವರಲ್ಲಿ ನಾವು ದೇವರಲ್ಲಿ ದೀಕ್ಷಾಸ್ನಾನವನ್ನ ಹೊಂದಿಕೊಳ್ಳುವವರಾಗಿದ್ದೇವೆ. ಹಾಗೆ ದೀಕ್ಷಾಸ್ನಾನ ಮಾಡಿಕೊಳ್ಳುವಾಗಲೂ ಕೂಡ ಎಲ್ಲವರಲ್ಲಿ ಮಾಡಿಕೊಳ್ಳಬಾರದು. ದೇವರಿಂದ ಆಯ್ಕೆಯಾಗಿದ್ದಾರೆ ಎಂಬುದು ಪರೀಕ್ಷಿಸಿ ತಿಳಿದು ನೋಡಿಕೊಂಡು ಅಂಥವರಲ್ಲಿ ಮಾತ್ರ ದೀಕ್ಷಾಸ್ನಾನವನ್ನು ಪಡೆದುಕೊಳ್ಳಬೇಕಾಗಿದೆ. ಈ ಸುನ್ನತಿಯು ಕೈಯಿಂದ ಮಾಡಿದ್ದಲ್ಲ. ನೋಡಿ, ನಿಜವಾಗ್ಲೂ ಸತ್ಯ ಸುವಾರ್ತೆಗಳನ್ನು ಅರಿತುಕೊಂಡು ದೇವರಿಂದ ಆಯ್ಕೆ ಆದವರನ್ನು ಅರಿತುಕೊಂಡು ದೀಕ್ಷಾಸ್ನಾನ ಪಡೆಯುವುದು ಅದು ಇದು ಕೈಯಿಂದ ಮಾಡಿದ ಸುನ್ನತಿಯಲ್ಲ, ಅಂದರೆ ಅದು ಹಳೆ ಒಡಂಬಡಿಕೆಯು. ಹಾಗೆ ದೇವರಿಂದ ಆಶೀರ್ವಾದ ಇಲ್ಲದೆ ಸರಿಯಾದ ದೀಕ್ಷಾಸ್ನಾನ ಸಿಗಲು ಸಾಧ್ಯವಿಲ್ಲ. ಆದರೆ ಇವತ್ತು ಅನೇಕರು ಅಲ್ಲಿ ಇಲ್ಲಿ ಹೋಗಿ ಏನೇನೋ ಮಾಡಿ ಒಂದು ವಾರ ಎರಡು ವಾರ ಹೋದರೆ ಸಾಕು ಅಂಥವರಿಗೆ ದೀಕ್ಷಾಸ್ನಾನವನ್ನು ಮಾಡಿಸುವವರಾಗಿದ್ದಾರೆ. ಅದು ಅಲ್ಲ, ಅದರ ಒಂದು ತರಗತಿಯ ಬೇರೆ ಇದೆ. ಅದನ್ನು ನಾನು ಹಿಂದಿನ ಸಾಕ್ಷಿಯಲ್ಲಿ ತಿಳಿಸಿದ್ದೇನೆ. ಇನ್ನು ಮುಂದೆಯೂ ಕೂಡ ಈ ಹತ್ತು ದಶಾಜ್ಞೆಗಳು ಆದ ಮೇಲೆ ತಿಳಿಸುವನಾಗಿದ್ದೇನೆ. ಇದು ಪಾಪಧೀನ ಸ್ವಭಾವವನ್ನು ವಿಸ ವಿಸರ್ಜಿಸುವುದೇ ಇದೇ ಕ್ರಿಸ್ತಿಯ ಸುನ್ನತಿ.
ಆದರೆ ಹಳೆಯ ಒಡಂಬಡಿಕೆಯಲ್ಲಿ ನೋಡಿ, ಯೆಹೂದ್ಯರಿಗೆ ನೋಡುವಾಗ ಶರೀರದ ಮುಂದೊಳಗನ್ನ ಗಾಯದಿಂದ ಕೊಯ್ದು ಗಾಯ ಮಾಡಿ ರಕ್ತವನ್ನು ಸುರಿಸುವುದು ಸುನ್ನತಿ. ಇವತ್ತು ಅದೇ ಅದರಲ್ಲಿ ಕೂಡ ಒಂದು ವರ್ಗದ ಜನಾಂಗದವರು ಅದನ್ನೇ ಮುಂದುವರಿಸಿಕೊಂಡು ಬರ್ತಿದ್ದಾರೆ. ಆದರೆ ಇವತ್ತು ನಮಗೆ ದೇವರು ದೀಕ್ಷಾಸ್ಥಾನವನ್ನು ಕೊಟ್ಟಿದ್ದಾರೆ. ಅದು ಸಂಪೂರ್ಣವಾಗಿ ಅದರ ತರಗತಿಯನ್ನು ಅರ್ಥ ಮಾಡಿಕೊಂಡೇ ದೀಕ್ಷಾಸ್ಥಾನ ತೆಗೆದುಕೊಳ್ಳಬೇಕು. ಸುಮ್ಮ ಸುಮ್ಮನೆ ಹೋಗಿ ದೀಕ್ಷಾಸ್ಥಾನವನ್ನು ತೆಗೆದುಕೊಳ್ಳುವುದು ಸರಿಯಾದ ಮಾರ್ಗವಲ್ಲ, ದೇವರಿಂದ ಆಶೀರ್ವಾದವಲ್ಲ. ಅದರೊಂದು ತರಗತಿಯೇ ಬೇರೆ ಇದೆ. ಆ ತರಗತಿಯನ್ನು ಸಂಪೂರ್ಣವಾಗಿ ತಿಳಿದುಕೊಂಡಾಗಲೇ ಅರ್ಥವಾಗ್ತದೆ ದೀಕ್ಷಾಸ್ಥಾನ ಅಂದರೆ ಹೇಗೆ, ಯಾಕೆ, ಯಾರ ಕೈಲಿ ತಗೊಳ್ಬೇಕು, ಯಾರ ಕೈಯಲ್ಲಿ ತಗೊಳ್ಳಬಾರದು ಎಂಬುದಾಗಿ. ಅದು ಈಗಲೇ ಹೇಳಿದ ಹಾಗೆ ಹತ್ತು ಆಜ್ಞೆಗಳು ಮುಗಿದ ಮೇಲೆ ಅದನ್ನು ಸಂಪೂರ್ಣವಾಗಿ ದೇವರ ನಾಮದಲ್ಲಿ ನಾನು ನಿಮಗೆ ತಿಳಿಯಪಡಿಸುವನಾಗಿದ್ದೇನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹನ್ನೆರಡನೇ ವಚನ, ನೀವು ದೀಕ್ಷಾಸ್ಥಾನದಲ್ಲಿ ಕ್ರಿಸ್ತನೊಂದಿಗೆ ಹೂಣಲ್ಪಟ್ಟಿದ್ದರಿಂದಲೇ ಯಾ ಸುನ್ನತಿಯನ್ನು ಹೊಂದಿದ್ದೀರಿ. ಇದಲ್ಲದೆ ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದ ದೇವರ ಸಾಮರ್ಥ್ಯದಿಂದ ನಂಬಿಕೆ ಇಡುವುದರ ಮೂಲಕ ಅದರಲ್ಲಿ ಆತನ ಕೂಡ ಎದ್ದು ಬಂದಿರಿ. ಸರಿಯಾದ ದೀಕ್ಷಾವನ್ನು ದೀಕ್ಷಾಸ್ಥಾನವನ್ನು ಪಡೆಯುವುದು ದೇವರ ಆಶೀರ್ವಾದ. ಹಾಗೆ ಅದರ ಮೂಲಕವೇ ಕೂಡ ನಾವು ಏನಾಗಿದ್ದೇವೆ, ಪಾಪಕ್ಕೆ ಸತ್ತು ಜೀವಕ್ಕೆ ನಾವು ಎದ್ದು ಬಂದಿದ್ದೇವೆ. ಆತನ ಕೂಡ ಆತನ ಮೂಲಕ ದೀಕ್ಷಾಸ್ಥಾನ ಆತನ ಮರಣವನ್ನು ಸೂಚಿಸ್ತದೆ. ಇದು ಹೀಗೆ ಹೇಳಿದಾಗೆ ಅದರ ತರಗತಿಯನ್ನ ಸಂಪೂರ್ಣವಾಗಿ ಅರಿತುಕೊಂಡಾಗಲೇ ಅದು ಗೊತ್ತಾಗುವುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದೇ ವಿಷಯ ಮತ್ತೆ ನಾಳೆಯೂ ಕೂಡ ಮುಂದುವರಿಯುವುದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದ್ದಕ್ಕಾಗಿ ಸ್ತೋತ್ರ. ಇದನ್ನು ಅರ್ಥಪೂರ್ಣವಾಗಿ ಕೇಳಿ ತಿಳಿದುಕೊಂಡು ನೀವು ಆಶೀರ್ವಾದ ಪಡೆದುಕೊಳ್ಳಲು ಅವರಿಗೆ ಬೇಕಾದ ವಿಶೇಷವಾದ ಜ್ಞಾನವನ್ನು ಅನುಗ್ರಹಿಸಿರಿ. ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ನಿಮ್ಮೆಲ್ಲರ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ.